ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹಿಡಕಲ್ ಜಲಾಶಯದಲ್ಲಿ ಜಮೀನು ಕಳೆದುಕೊಂಡ ರೈತನ ಗೋಳು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ರಾಜ ಲಕ್ಕಮ್ಮಗೌಡ ಜಲಾಶಯದಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜಮೀನು ಕಳೆದುಕೊಂಡಂತ ನೊಂದ ರೈತ ಮಹಿಳೆ ರಾಮನಕಟ್ಟಿ ಗ್ರಾಮದ ಸತ್ಯವ್ವ ಪೂಜಾರಿಯವರ ವಾರಸುದಾರರಾದಂಥ ಪರಸಪ್ಪ ಬಾಳಪ್ಪ ರಾಗಿ ಇವರು ತಾಯಿ ಪಿತ್ರಾರ್ಜಿತ ಜಮೀನನ್ನು ಪಡೆದುಕೊಳ್ಳಲು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಎಲ್ಲ ಕಚೇರಿಗಳಿಗೆ ಅಲೆದಾಡಿ ನ್ಯಾಯ ಸಿಗದ ನೊಂದ ರೈತ ಬಾಳಪ್ಪ ಪರಸಪ್ಪ ರಾಗಿ ಇವರು ತಮ್ಮ ವಾಹಿನಿಯ ನಮ್ಮ ವಾಹಿನಿಯ ಮುಖಾಂತರ ಸಂದರ್ಶನದಲ್ಲಿ ಮಾತನಾಡಿ, ನಮಗೆ ಸೂಕ್ತವಾದಂಥ ನ್ಯಾಯ ಸಿಗದಿದ್ದರೆ ಸಂಬಂಧಪಟ್ಟಂತ ಅಧಿಕಾರಿಗಳ ವಿರುದ್ಧ ಹೈಕೋರ್ಟಿಗೆ ಹೋಗುತ್ತೇನೆ ಅಂತ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ವರದಿ ನಿರಂಜನ್ ಶಿರೂರ್, A nine news, Belagavi.
ಕಾಕಾರ, ನಿಮ್ಮ ಹೆಸರೇನು ರೀ?
ಪರಸಪ್ಪ ಬಾಳಪ್ಪ ರಾಗಿ ರೀ.
ಊರು ರೀ?
ಜಿನ್ರಾಳ್ ರೀ.
ತಾಲೂಕು ರೀ?
ತಾಲೂಕು ಹುಕ್ಕೇರಿ ರೀ, ಜಿಲ್ಲಾ ಬೆಳಗಾವಿ ರೀ.
ಇವಾಗ ನಿಮ್ಮ ಜಮೀನು ಎಷ್ಟನೇ ಇಸ್ವಿ ಒಳಗೆ ಮುಳುಗಡೆ ಆಗೈತೆ ರೀ?
ಅದ ನಮ್ಮ ತಾಯಿ ಹೆಸರಲ್ಲೇ ಆಗೈತೆ ರೀ, ಸತ್ಯವ್ವ ಸತ್ಯಪ್ಪ ಪೂಜಾರಿ ತಳಿ, ರಾಮನ್ ಕಟ್ಟಿ ತಳಿ ಐತೆ ರೀ. ರಾಮನ್ ಕಟ್ಟಿ, ಹುಕ್ಕೇರಿ ತಾಲೂಕು ರೀ, ಜಿಲ್ಲಾ ಬೆಳಗಾವಿ ರೀ. ಅದು ಮಂಜೂರು ಆದ್ರಿ ನಮ್ಮ ತಾಯಿ ಹೆಸರಲ್ಲೇ ರೀ.
ಎಷ್ಟನೇ ಇಸ್ವಿ ಒಳಗೆ ರೀ?
ಎಂಬತ್ತೈದಕ್ಕೆ ರೀ, ಎಂಬತ್ತೈದನೇ ಇಸ್ವ್ಯಾಗ ರೀ.
ಎಂ ಅಂದ್ರೆ ಎಂಬತ್ತೈದನೇ ಇಸ್ವಿಯಿಂದ ನೀವು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೂ ಅಲ್ಲಿವರೆಗೂ ನಿಮ್ಮ ಉಪಜೀವನಕ್ಕೆ ಏನು ಮಾಡಿದ್ರಿ ನೀವು?
ಹಾಂ ರೀ. ನಾವು ಕೂಲಿ ಮಾಡೋದು ರೀ, ಕೆಲ್ಸಕ್ಕೆ ಹೋಗೋದು ರೀ, ಇದನ್ನ ಮಾಡ್ತೇವೆ ರೀ. ನಾವು ಕಲ್ತಾರಲ್ರಿ ಸರ. ನಾವು ಅಲ್ಲಿ ಹೋಗೋದ ಮತ್ತೆ ಬರೋ ಅರ್ಜಿ ಇದನ್ನ ತೋರ್ಸೋದ ಬರೋದ ಈ ಥರ ಆಗತೈತ್ರಿ ಸರ.
ಮತ್ತು ಈಗ ಈಗ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ನೀವು ಆಫೀಸ್ಗೆ ಹೋಗಂತಲೇ ನಿಮ್ಗೆ ಏನೇನು ಹೇಳ ಹೇಳ್ಯಾರ ರೀ?
ಏನು ಹೇಳ್ತಾರೆ ಸರ, ಈಗ ಇಲ್ಲ ನಿಂದು ಅದನ್ನು ತೊಗೊಂಬಾ, ಇದನ್ನು ತೊಗೊಂಬಾ, ಕಾಗದ ಡಿಕ್ಸ್ ಫಾರೆಸ್ಟ್ ಅದು ತೊಗೊಂಬಾ. ಅದನ್ನು ಹೋಗಿ ಕೊಟ್ಟು ಕೈಯಾಗ ಕೊಟ್ಟು ಡೈರೆಕ್ಟ್ ಹೋಗಿ ಭೇಟಿ ಆದವು ರೀ. ಭೇಟಿ ಆದ್ರೂ ನೀವು ಕೋರ್ಟಿಗೆ ಹೋಗ್ಬೇಕತ್ತಾರ ರೀ. ನಾವು ಅದಕ್ಕೆ ಕಾರಣದಿಂದ ಹೋಗ್ಬೇಕು? ಮತ್ತು ನಂದು ಒಬ್ಬಂದ ಅಲ್ರಿ ಅದ, ನಮ್ಮ ತಾಯಿದು ಒಬ್ಬಕಿದ ಅಲ್ಲ, ಒಂಬತ್ತು ಮಂದಿಗೆ ಅದ್ರ ಆ ಸರಿ ನಂಬರ್ದಾಗ ಮಂಜೂರು ಆಗೈತಿ ರೀ. ಡಿಕ್ಸ್ ಫಾರೆಸ್ಟ್ ಆದ್ರಿ ಡೇಗಾಂವ್ ಐದಿನಾಗ ರೀ, ಎರಡೂವರೆ ನೂರು ತಾ ಎಕರೆ ರೀ, ಡೇಗಾಂವ್ ಬ ಬೈಲಹೊಂಗಲ ತಾಲೂಕು ಆಗೈತಿ ರೀ. ಅದನ್ನೂ ಕಾಗದ ಹಚ್ಚಿದೇವ್ರಿ ಸರ. ಮೊನ್ನೆ ಫಾರೆಸ್ಟ್ದಾರ ಕಡೆಯಿಂದ ಬ್ಯಾರೆ ಬೇರೆ ವ್ಯಕ್ತಿಗೆ ಮಂಜೂರು ಆಗೈತೆ ಅಂತೇಳಿ ಆ ಫಾರೆಸ್ಟ್ ಕಡೆದ್ದು ಕಾಗದ ಹಚ್ಚಿದೆವು ರೀ. ಎರಡು ಸಾವಿರ ಐದರಾಗ ಫಾರೆಸ್ಟ್ ಆಫೀಸಿಂದ ನಾವು ಮಾಹಿತಿ ಹಾಕಿದಾಗೆಲ್ಲ ತೊಗೊಂಡು ಮತ್ತು ಅವ್ರಿಗೂ ಒಂದು ಕಾಗದ ಹಚ್ಚಿದೆವು ರೀ. ಇವೆಲ್ಲ ಕಾಗದ ಅಲ್ಲಿಗೆ ಅನ್ಸಿರಿ, ನೀ ಕೋರ್ಟಿಗೆ ಹೋಗತ್ತೇಳಿ ಬೈತಾರೆ ರೀ. ಮತ್ತು ಅವ್ರಿಗೆ ಇಟ್ಟೆಲ್ಲ ಹೇಳ್ರು ಸನ್ಮಂತಿ ಇಲ್ರಿ. ಮತ್ತು ಇದಾಗೈತೆ ರೀ. ಸಿ ನಮ್ಮಂತೆ ಮಾಡಿದ್ರಿ, ಎ ಸಿ ಆರ್ಡರ್ ಪ್ರಕಾರ ನಮ್ಮಂತೆ ಉತ್ತಾರ ಬತ್ರಿ. ಅಲ್ಲಿಂದ ಡಿ ಸಿ ತಕೋದ್ರಿ ಅವ್ರ. ಡಿ ಸಿ ತಕೋಗ ನಾವು ಡಿ ಸಿ ಏನಂದ್ರಿ, ಸ್ಪೆಷಲ್ ಡಿ ಸಿಗೆ ನಿಮ್ಮ ಸಂಬಂಧಪಟ್ಟದ ಯಾರಿಗೆ ಮಂಜೂರು ಆಗೈತಿ ಅವ್ರು ನೀವು ಪರಿಗೆ ಬಗೆಹರಿಸ್ಬೇಕಂದ್ರಿ. ಅಟ್ರಾಗ ನಮ್ಮ ಉತ್ತಾರ ಎ ಸಿ ಆರ್ಡರ್ ಕ್ಯಾನ್ಸಲ್ ಮಾಡಿ ತಮ್ಮ ಉತ್ತಾರ ಬೋಗಸ್ ಹಚ್ಕೊಂಡು ಕೂತಾರ್ರಿ. ಅವ್ರ ಹಚ್ಚಿದ ಬಳತ್ರಿ. ಮತ್ತು ನಾವು ಹೊಲಕ್ಕೆ ಹೆಂಗೆ ನಾವು ಹೊಲಕ್ಕೆ ಹೋಗಕ್ಕೆ ಬರೋದಿಲ್ಲ ರೀ.
ಮತ್ತು ಸುದ್ದಿ ಕೊಟ್ಟಿದಾರೆ ರೀ, ಇವ್ರದ್ದು ಇಲ್ಲ ಅಂತೇಳಿ ಕೊಟ್ಟಿದಾರೆ ರೀ. ಹಿಡ್ಕಲ್ ಡ್ಯಾಮ್ಗೆ ಹಾಕಿರ್ರಿ. ಜಿಲ್ಲಾಧಿಕಾರಿ ಇವ್ರ ಇದ ಆಫೀಸಿನಾರ ಕೊಟ್ಟು ದಾಖಲೆ ಮಾಡಿದ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡತ್ತೆ ಹೇಳಿದಾರೆ ರೀ. ಅವು ಕಾಗದ ನಮ್ಮ ತಕದಾವ್ರಿ. ಮತ್ತು ಇಟ್ಟೆಲ್ಲ ಏನ ಇದ್ದು ತೋರ್ಸಿರ್ನು ರೀ. ಈಗಿನ ಡಿ ಸಿ ರೀ, ಮತ್ತು ಸನ್ ಸಂಸ್ಕೃತಿ ಬಾಯಿ ಅಂತೇಳಿ ನಾ ಇರ್ಗಾರ ನಿಲ್ಗಾರ ಬಾಯಿ ಅಂತೇಳಿ ಒಬ್ಬಾಕಿ ಶಿರಸ್ತಾರ ರೀ. ನೀವು ಡಿ ಸಿ ರೀ. ಇವರೆಲ್ಲ ಕೂಡ್ರಿ ಅದನ್ನ ಕಾಗದ ಹಿಂಗೆ ಫಾರೆಸ್ಟ್ಗೆ ಐತಿ, ನಮ್ಮ ಮಂಜೂರು ಮಾಡಕ್ಕೆ ಬರೋದಿಲ್ಲ ತಾರ್ರಿ. ಮಂಜೂರು ಮಾಡಕ್ಕಂದ್ರೆ ನಮ್ದು ಒಬ್ಬಂದೇ ಹಂಗೆ ಮಂಜೂರು ಮಾಡಕ್ಕೆ ಬರೋದಿಲ್ಲ ರೀ. ಎರಡೇ ಸರ್ ನಮ್ಮ ಅವ್ವ ಅಂತಾರೆ. ಬೇರೆದವರೆಲ್ಲ ಮಂಜೂರಾಗಿ ಉತ್ತಾರದಾವ್ರಿ. ಇದು ಉತ್ತಾರ ಐತ್ರಿ. ಈಗ ಎರಡೂವರೆ ನೂರು ಎಕರೆದಾಗ ಐತಿ ಇಲ್ಲ ಅನ್ನೋದು ಮತ್ತು ನಾವು ಕನ್ಫರ್ಮ್ ಮಾಡಿ ಕೊಟ್ಟಿದವ್ರಿಲ್ಲ ಸರ್. ಬೇರೆ ಬೇರೆ ವ್ಯಕ್ತಿಗೆ ಮಂಜೂರಾಗೈತೆ ಫಾರೆಸ್ಟಿಂದ ಕೊಟ್ಟಿದವ್ರಿ. ನಮ್ಗೆ ಫಾರೆಸ್ಟಾರ್ ಕೊಟ್ಟಿಲ್ಲ ತಾರ ಅವ್ರ. ಫಾರೆಸ್ಟಿಂದ ಸುಳ್ಳು ಅವ್ರು ಕಾಗದ ಪಾಗದ ಫಾರೆಸ್ಟ್ ಆಫೀಸ್ಗೆ ಹಾಕೇ ಇಲ್ರಿ ಅವ್ರ. ಅದಾವ್ರಿ ಅವು.
ಅಂದ್ರೆ ಈಗ ಮಿಕ್ಕಿದವ್ರದೆಲ್ಲ ಐತ್ರಿ, ಅದ್ರೊಳಗೆ ನಿಮ್ದು ಅಷ್ಟೇ ಸೇರಿಸಿಲ್ಲ ಅವ್ರು ಆ ಜಮೀನ್ದೊಳಗೆ ರೀ.
ಹಾಂ ಹಾಂ ರೀ ಹಾಂ ರೀ. ಇವ್ರು ಆದೇಶ ಮಾಡೋದು ಬಿಟ್ರೆ ಇವ್ರ ದುಡ್ಡು ತೊಗೊಂಡ್ರೆ ಅವರಿಗೆ ಅವ್ರ ತರ್ಪಿಲೆ ಮಾತಾಡಿದಾರೆ ಸರ್ ಅವ್ರ.
ಅದಕ್ಕೆ ನೀವು ಮುಂದೆ
ನಾವೀಗ ಪಾಯ್ತು ಆಯ್ತರಿಗೆ ಈಗ ಅರ್ಜಿ ಕೊಟ್ಟಿದೇವ್ರಿ, ಎಲ್ಲ ಕಾಗದ ಹಚ್ಚಿರಿ. ಪಾಯ್ತು ಆಯ್ತರ ಆದ್ರಂದ್ರೆ ಹೈಕೋರ್ಟ್ಗೆ ಹೋಗ್ಬೋದು ರೀ. ತಹಸೀಲ್ದಾರ್ನ್ರಿ, ಎಸ್ ರೀ, ಮತ್ತು ಡಿ ಸಿನ, ಮತ್ತು ಅವ್ರ ತಹಸೀಲ್ದಾರ್ ಇವ್ನ ಒಬ್ಬನ ಬಿಟ್ಟಿದವ್ರಿ. ಸ್ಪೆಷಲ್ ಡಿ ಸಿ ಆಫೀಸ್ನಾಗ ತಹಸೀಲ್ದಾರ್ ಅದಾರ ರೀ, ಅವನೊಬ್ಬನ ಬಿಟ್ಟಿದವ್ರಿ ನಾವು ಅರ್ಜಿ ಕೊಡುವಾಗ. ಇನ್ನು ಅವನು ಆದ್ರೂ ಇನ್ನು ಕೊಡುವಾಗ ನಾವು ಅಪೀಲ್ ಮಾಡುವಾಗ ತಹಸೀಲ್ದಾರ್ನು ಹಾಕ್ಬೇಕಾಗೈತೆ ರೀ. ಮತ್ತು ಇವ್ರ ಏನು ಮಾಡ್ರು ಕಾಗದ ಇವು ಏನೈತಿ ಕಾಗದ ಊದಿ ನೋಡೇ ಇಲ್ಲ ರೀ ಸರ್. ಹಿಡ್ಕಲ್ ಡ್ಯಾಮ್ಗೆ ಏನು ಬರ್ದರು ಏಳು ದಿವ್ಸನಾಗ ಕೊಡ್ದಿಲ್ಲ ಅಂದ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾವೆ ನೋಡು, ಒಂದು ಪಾರ್ಟಿಲಿ ಮಾಡ್ತಾವ ಹಿಡ್ಕಲ್ ಡ್ಯಾಮ್ಗೆ ಹಾಕ್ಯಾರ. ಡ್ಯಾಮ್ದಾರ ಕೊಟ್ರು ಸರ್. ಇವ್ರ ಮುಂದ್ಗಡೆ ಇದು ಪಾ ಡಿಕ್ಸ್ ಫಾರೆಸ್ಟ್ ಆಗೈತೆ ಅಂತೇಳಿ ಎಸಲು ಕೊಯ್ತಿದಾರೆ ಸರ್. ಬಾರಿ ಸಲ ಅವ್ರು ಕೊಟ್ಟಿದ್ದು ರೀ ಐದುನೂರ ಅರವತ್ತು ಕಾಗದ ಅದಾವ್ರಿ ಸರ್. ಯಾರು ಸಾಹೇಬ್ರು ಬಂದಾರ ಅವ್ರು ಎಲ್ಲರೂ ಕಾಯಿನ್ ಕೊಟ್ಕೋತದಾರ ಸರ್. ಎಲ್ಲರೂ ಬೈರಿ ಅಂತೇಳಿ ಇವ್ರು ನೋಟಿಸ್ದಾಗ ಏನು ಬರ್ತಾರ್ರಿ, ಮುಂಜೂರು ಯಾರಿಗಾಗಿರ್ತೈತೆ ಮೂಲ ಮುಂಜೂರು ಅಂತೇಳಿ ಕೇಳಿದಾರ. ಮೂಲ ಮುಂಜೂರು ಕಾಯಿನ್ ಕೊಟ್ಕೋತ ಇದ್ದೇವ್ರಿ. ಅದನ್ನೆಲ್ಲ ಏನು ನೋಡಿಲ್ರಿ ಇವ್ರ. ಇದ್ರದ ಕಾಗದ ನೋಡಿಲ್ರಿ ಅವ್ರ. ಫಾರೆಸ್ಟ್ ಐತಂದ್ರೆ ಅವ ಬಂದ ಅಲ್ಲಿಂದ ಎಂಬತ್ತರಿಂದ ಇಲ್ಲಿವರೆಗೆ ಫಾರೆಸ್ಟ್ ಐತಂತ ಅವ ಉತ್ತಾರ ನಮ್ಗೆ ಕೊಡ್ಬೇಕ. ನಾವು ಕೇಸ್ ಹಿಂದಕ್ಕೆ ತಗೊಳಕ್ ತಯಾರ್ದವು. ಫಾರೆಸ್ಟ್ ನಂದು ಒಬ್ಬದೇ ಐತಂತೇಳಿ ಕೊಡ್ಬೇಕ್ರಿ ಅವ್ರ. ನಾವು ಡಿಕ್ಸ್ ಫಾರೆಸ್ಟ್ ಐತಂತೇಳಿ ಎರಡೂವರೆ ನೂರು ಎಕರೆ ಡೇಗಾಂಕ್ ಐತಂತೇಳಿ ನಮ್ಮ ತಾಕ ಐತ್ರಿ. ಮೈಸೂರು ಸರ್ಕಾರ ಇತ್ರಿ ಸರ್, ಒಂದ ಊರಲ್ರಿ, ಇಪ್ಪತ್ನಾಲ್ಕು ಹಳ್ಳಿ ಊರ್ದೆಲ್ಲ ಐತ್ರಿ ಅದ್ರಾಗ.
ಈಗ
ಇಟ್ಟೆಲ್ಲ ನಮ್ಮ ತಾಕ ಕಾಗದ ಇದ್ದು ರೀ. ಇವು ರೊಕ್ಕ ತಿಂದ ಈ ನಮ್ನಿ ಮಾಡಿದ ನೋಡ್ರಿ ಸರ್.
ಈಗೆಲ್ಲ ದಾಖಲಾತಿ ನಿಮ್ಮ ಕಡೆ ಇದ್ದು ಇವು ಅಧಿಕಾರಿಗಳು ಲಂಚ ತೊಗೊಂಡು ಹಿಂಗೆ ಮಾಡಿದಾರೆ ಅಂತಾರೆ ನೀವು?
ಹಾಂ ಹಾಂ ರೀ, ಮಾಡಿದಾರ ಸರ್.
ಹಾಂ, ಇದಾಗ ಇನ್ನು ಮುಂದೆ ಅವ್ರಿಗೆ ಹೆಂಗೆ ಉತ್ತರ ಕೊಡ್ತೀರಿ ನೀವು? ಹೈಕೋರ್ಟಿಗೆ ಹೋಗ್ತೀರಾ ಅಥವಾ?
ಈಗ ಪೈತು ಐದು ಕೊಟ್ಟಿದ್ದೇವೆ ಸರ್.
ಹಾಂ,
ಆ ಆರು ಮಂದಿನ ತಹಸೀಲ್ದಾರ್ನ ಒಬ್ಬನ ಬಿಟ್ಟಿದ್ದೇನೆ ರೀ. ಈಗಾದ್ರೆ ಡಿ ಸಿನ್ ರೀ, ಅವ್ರು ಆರು ಮಂದಿನ ಅಪ ಅಪರಾಧಿಗಳನ್ನ ಆರು ಮಂದಿನ ರೀ, ಮತ್ತು ಎಸೋಲನು ರೀ, ಸಂಸ್ಕೃತಿ ಬೈನ್ ರೀ, ಶಿರಸ್ತಾರ್ ಬೈನ್ ರೀ, ಡಿ ಸಿನ ಇವ್ರೆಲ್ಲರ ಮೇಲೆ ಕಂಪ್ಲೇಂಟ್ ಮಾಡಿದನ್ ರೀ. ಈಗಾದ್ರೂ ಪೈ ಕೂತ್ರ ಐತರಿಗೆ ಏನೇನು ಕಾಗದ ಕೊಡ್ಬೇಕೆಲ್ಲ ಕೊಟ್ಟ ಸಿಕ್ಕ ಹಾಕಿ ಸಹಿ ಹಾಕಿ ತೊಗೊಂಬಂದನ್ರಿ. ಅವ್ರು ಏನು ಮಾಡ್ತಾರೆ ನೋಡ್ರಿ, ಅವ್ರ ಮ್ಯಾಲೆ ಹೈಕೋರ್ಟಿಗೂ ಇವ್ರನ್ನ ಎಲ್ಲಾರನ್ನೂ ಹಾಕ್ಬೇಕ್ರಿ. ತಲಾಟಿನ ಹಿಡ್ಕೊಂಡು ಸರ್ಕಲ್ನ ಹಿಡ್ಕೊಂಡು ಮೊದಲು ಇರೋದ ಡಿ ಸಿ ತಾಕ್ರಿ, ತಪ್ಪು ಇರೋದು ಡಿ ಸಿ ತಾಕ್ರಿ. ಸಂಸ್ಕೃತಿ ಬೈನ ಅದಕ್ಕೆ ಮೇನ್ ಕಾರಣ ರೀ ಎಲ್ಲ ಕಾಗದಕ್ಕೆ ಇದಕ್ಕೆ.
ಅಂದರೆ ಈಗ ನಿಮಗೆ ಜಮೀನ ನಿಮಗೆ ನ್ಯಾಯ ಸಿಗದೇ ಇದ್ದರೆ ನೀವು ಹೈಕೋರ್ಟ್ ಮುಖಾಂತರ
ಹ್ಞೂ
ನ್ಯಾಯ ಕೇಳಕ್ಕೆ ಹೋಗ್ತೀರಿ?
ಹಾಂ, ಹೋಗಾರಲ್ಲ ಸರ್. ಈಗ ಈ ಪೈತು ಆಯ್ತು ರೀ, ಏನು ಹೇಳ್ತಾರೆ ಅದ್ರ ಮ್ಯಾಗಿಂದ ರೀ. ಹ್ಞೂ.